ಎಲ್ರಿಗೂ ನಮಸ್ಕಾರ. ನಾನು ಭವಾನಿ ಲೋಕೇಶ್, ಮಂಡ್ಯದಿಂದ. ಇವತ್ತು ಡಾಕ್ಟರ್ ಲಾವಣ್ಯ ಪ್ರಭಾ ಅವರ ಒಂದು ಕವಿತೆಯನ್ನು ವಾಚನ ಮಾಡಲಿಕ್ಕೆ ಅಂತ ನಿಮ್ಮೆದುರು ಕುಳಿತುಕೊಂಡಿದ್ದೀನಿ. ಮೈಸೂರಿನ ಹೆಸರಾಂತ ಕವಯಿತ್ರಿ ಹಾಗೂ ನನ್ನ ಗೆಳತಿ ಡಾಕ್ಟರ್ ಲಾವಣ್ಯ ಪ್ರಭಾ ಅವರು ಬರೆಯುವ ಎಲ್ಲ ಕವಿತೆಗಳು ಕೂಡ ನಂಗೆ ಬಹಳನೇ ಇಷ್ಟ. ಅದರಲ್ಲೂ ಅವರ ಇತ್ತೀಚಿನ ಕಾವ್ಯ ಕೃಷಿಯನ್ನು ನೋಡ್ತಾ ಇದ್ರೆ ಎಷ್ಟು ಆಪ್ತ ಅಂತ ಅನ್ಸುತ್ತೆ. ಅದರಲ್ಲಿ ಒಂದು ಪದ್ಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ನಾನು ಇಲ್ಲಿ ಬಂದಿದ್ದೀನಿ. ಈ ಕವಿತೆಯನ್ನು ನೋಡಿ. ಅಜ್ಜಿ ಅಜ್ಜಿ ಇಲ್ಲದ ಮನೆ ಒಲ್ಲದ ಮನಸ್ಸಿನಿಂದಲೇ ಹೊಕ್ಕೆ. ಅಜ್ಜಿ ಹೋದ ಮೇಲಿಂದ ಬಂದೇ ಇಲ್ಲ ನೀನು, ನಾವಿಲ್ವೇ? ಅತ್ತೆಯ ಆರೋಪ. ಮೊಲೆ ಕಚ್ಚಿ ಹಿಡಿದ ಮಗುವ ತೋರಿಸಿ ತಪ್ಪೊಪ್ಪಿಕೊಂಡೇ ಮನೆಯೊಂದೊಂದು ಮೂಲೆ ತಡವಿದಂತೆಲ್ಲ ಹೊರಟದ್ದು ಅಜ್ಜಿಯ ನೆನಪಿನ ಓಘ. ನರೆತು ಬಿಳಿಯಾದ ಕೂದಲೆತ್ತಿ ಚಂದ ತುರುಬು ಕಟ್ಟುವ ಕೌಶಲ. ಸತ್ತ ನಿರಂಜನನ ಕಥೆ ಸಾವಿರ ಬಾರಿಯಾದರೂ ಸರಿ, ಅಷ್ಟೇ ರಸವತ್ತಾಗಿ ಹೇಳುವ ಹುಮ್ಮಸ್ಸು. ಜಾತಿಯಲ್ಲದವರನ್ನು ಹೊಸ್ತಿಲಲ್ಲೇ ಅಟ್ಟುವ ಅವಳ ಸಣ್ಣತನ. ಚೀಟಿ ಸೀರೆಯ ಚುಂಗಿನ ವಾಕರಿಕೆಯ ನಡುವೆಯೂ ವಾತ್ಸಲ್ಯದ ಹಣಿಕು. ಅಜ್ಜಿತನವೆಂದರೆ ಕೋಡುಬಳೆ, ಚಕ್ಕುಲಿ, ರವೆಯುಂಡೆ. ತನ್ನ ಹಕ್ಕೆಂದೇ ಮಾಡಿ ಹರಡುತ್ತಿದ್ದ ಉತ್ಸಾಹ. ಹೆತ್ತ ಹತ್ತೂ ಮಕ್ಕಳು ಹೊತ್ತಿಗೊಂದಿಷ್ಟು ಕೊಡುವಾಗ ಮಾಡುತ್ತಿದ್ದ ತಾತ್ಸಾರಕ್ಕೂ ಅವಳು ದಿವ್ಯ ನಿರ್ಲಿಪ್ತೆ. ಒಂದೇ ಎರಡೇ ನೆನಪಿನ ಬುತ್ತಿ ಬಿಚ್ಚಿದಂತೆಲ್ಲ ಮೊಮ್ಮಕ್ಕಳ ಮೇಲಿನ ಅವಳ ಪ್ರೇಮದ ಘಮವಂತೂ ಥೇಟ್ ಮೈಸೂರು ಮಲ್ಲಿಗೆಯ ಹಾಗೆ. ಒಂದೇ ಎರಡೇ ನೆನಪಿನ ಬುತ್ತಿ ಬಿಚ್ಚಿದಂತೆಲ್ಲ ಮೊಮ್ಮಕ್ಕಳ ಮೇಲಿನ ಅವಳ ಪ್ರೇಮದ ಘಮವಂತೂ ಥೇಟ್ ಮೈಸೂರು ಮಲ್ಲಿಗೆಯದ್ದೇ. ಸಾಯುವ ಮೊದಲು ಮೂಲೆ ಹಿಡಿದಿದ್ದ ಅಜ್ಜಿಯ ಜಾಗದಲ್ಲಿ ಕುಳಿತು ರಚ್ಚೆ ಹಿಡಿದಿದ್ದ ಪೋರ, ಯಾರೀತ ಎಂದೆ. ನನ್ನ ಮಗ ಎಂದ ಅತ್ತೆಯ ಮಗಳ ಮಾತಿಗೆ ಕಣ್ಣರಳಿಸಿದೆ. ಎಲ, ಕಣ್ಣು ಮೂಗು ಬಾಯಿ ಎಲ್ಲ ಅಜ್ಜಿಯದ್ದೇ. ಅವಳ ವಾಸನೆಯ ಪುಳಕಕ್ಕೆ ನಾನು ಅರಳಿಕೊಂಡು ಚಾಚಿದೆ ಚಾಕೊಲೇಟ್ ಹಿಡಿದ ಕೈಯನ್ನು ಅವನತ್ತ. ಅಜ್ಜಿಯನ್ನು ನೆನಪಿಸಿಕೊಳ್ಳುವ ಪರಿ ನೋಡಿ. ಬಹಳ ಸುಂದರವಾದ ಕವಿತೆ. ಇದೇ ರೀತಿಯ ಕಾವ್ಯ ಕೃಷಿಯನ್ನ ಮಾಡ್ತಾನೆ ಇರಲಿ ಲಾವಣ್ಯ. ಹಾಗೆ ಅದ್ಭುತವಾಗಿ ಬರೀತೀರಿ, ಹಾಗೆ ವಾಚನ ಕೂಡ ಮಾಡ್ತೀರಿ. ನಂದೊಂದು ಪುಟ್ಟ ಸಂಭ್ರಮ ನಿಮ್ಮ ಕಾವ್ಯಕ್ಕೆ. ಧನ್ಯವಾದ.